ಮೂಲ ಧರ್ಮವಾದ ಬೌದ್ಧ ಧರ್ಮಕ್ಕೆ ಹೋದರು ಅನ್ನೋದು ತಮಗಾಗಲೇ ಸ್ಪಷ್ಟವಾಗಿ ಗೊತ್ತಿದೆ. ಸೊ ನಾವು ಅಭಿಮಾನಿಗಳು ಮತ್ತು ಅನುಯಾಯಿಗಳಾಗಿರೋದ್ರಿಂದ ಅವರಿಗೆ ಪ್ರಶ್ನೆ ಮಾಡೋಕ್ಕಾಗಲ್ಲ. ಅವರು ಹೋಗಿರೋದು ನಮ್ಮ ಒಳ್ಳೆಯದಕ್ಕೆ ಅಂತಲೇ ತಿಳ್ಕೊಂಡು ನಾವು ಮತ್ತೆ ಏನು ಆ, ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಅಂತೇಳಿ ಬರ್ಸಿ, ಮತ್ತು ಏನು ಜಾತಿ ಕಾಲಂ ಬರುತ್ತೆ, ಜಾತಿ ಕಾಲಂ ತಮ್ಮ ನಮ್ಮ ಉಪಜಾತಿಗಳು ಏನೇನಿದೆ ಅದನ್ನು ಬರ್ಸ್ಬೇಕು ಅಂತೇಳಿ ತಮ್ಮಲ್ಲಿ ಈಗ ಮನವಿ ಮಾಡ್ಕೊಳ್ತಿದ್ದೀನಿ. ಹಾಗೆಯೇ ಇದರಿಂದ ಯಾವುದೇ ತರಹದ ಮೀಸಲಾತಿಗೆ ತೊಂದರೆ ಆಗದೆ ಅಂತೆ ಈಗ ನಮ್ಮ ನಾಯಕರು ಈಗಾಗಲೇ ತಮಗೆ ಸ್ಪಷ್ಟಪಡಿಸಿದ್ದಾರೆ. ನಮ್ಮದು ಒಂದೇ ಆ, ಜ- ಜನಾಂಗ ಇರಬೇಕು, ಒಂದೇ ಧರ್ಮ ಆಗಿರಬೇಕು. ನಾವು ಯಾವುದೇ ಯಾವುದೇ ವಿಷಯವಾಗಿ ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬೆಳಿಬೇಕು ಅಂತೇಳಿದ್ರೆ ಒಂದು ಒಗ್ಗಟ್ಟಾಗಿ ಒಂದೇ ಧರ್ಮನ ಬರೆಸ್ಬೇಕು, ಅದು ಬೌದ್ಧ ಧರ್ಮ ಅಂತ ಬರೆಸ್ಬೇಕು ಅಂತೇಳಿ ಹೇಳ್ತಾ ನನ್ನ ಮನವಿನ ತಮ್ಮಲ್ಲಿ ಮಾಡ್ಕೊತಾ ಇದ್ದೀನಿ.